ನಾನೇ ಅದನ್ನು ಬೇಡ ಅಂದರು ಅದನ್ನು ನನ್ನ ಬಿಡದಿರೋ ಮಟ್ಟಕ್ಕಾಗೋಯ್ತು. ಫಸ್ಟು ಮಿಸಿನ್ ಹಾಸ್ಪಿಟ್ಲಿಗೆ ಸೇರಿಸಿದ್ರು, ಅಲ್ಲೂ ಆಗಲಿಲ್ಲ. ಬೇಡ ಅಂದ್ಬಿಟ್ಟು ದೇವರು ಅಂದ್ಬಿಟ್ಟು ಧರ್ಮಸ್ಥಳ ಇನ್ವೈಟ್ ಮಾಡಿದ್ರು, ಅಲ್ಲೂ ಆಗಲಿಲ್ಲ. ಕೊನೆಗೆ ಇಲ್ಲಿ ಯಾರೋ ಹೇಳಿದ್ರು ಅಂದ್ಬಿಟ್ಟು ಬಸವಮಾರ್ಗಕ್ಕೆ ಸೇರಿಸಿದ್ದು. ಅದು ನಿಜವಾಗ್ಲೂ ನಮಗೆ ಅದು ಬಿಡಿಸಿದ್ದು ಅನ್ನೋದಕ್ಕಿಂತ ದೇವರು ಒಂದು ಆಶೀರ್ವಾದದ್ರ ಮುಖಾಂತರನೇ ನನಗೆ ಅಲ್ಲಿ ಸಿಕ್ಕಿದೆ ಅನಿಸುತ್ತೆ. ಈಗ ಒಂದು ಒಂದು ಹತ್ತು ವರ್ಷ ಸರ್.
ಎಷ್ಟು ವರ್ಷದಿಂದ ಕುಡಿತಾರೆ ಸರ್ ನೀವು? ಈಗ ಎಷ್ಟು ವರ್ಷ ಆಗೈತೆ ಕುಡ್ತಾ ಬಿಟ್ಟು?
ಮೂರುವರೆ ಮೂರುವರೆ ಇಲ್ಲ ಸರ್.
ಮೂರು ವರ್ಷ. ಒಂಚೂರು ಕುಡ್ದಿಲ್ಲ ಇದು?
ದೇಹ ಗುಣ ಆಗೋದ್ಕಿಂತ ಹೆಚ್ಚಾಗೆ ನಮ್ಮ ಮನಸ್ಸಿಂದ ಹೇಗೆ ಅದನ್ನ ಹೊರ ತೆಗೆಯೋದು ಅನ್ನೋದನ್ನ ಒಂದು ತೋರಿಸ್ಕೊಡ್ತು ಅಲ್ಲಿ. ಮಾತ್ರ ಅಣ್ಣ ಅಂತ ಹೇಳೋದಕ್ಕಿಂತ ದೇವರು ಸ್ಥಾನದಲ್ಲಿ ಇಟ್ಟವ್ರನ್ನ ನಾವು ನೋಡ್ಬೇಕು ಅನ್ಸುತ್ತೆ. ಬಸವಣ್ಣವ್ರು ಅಂತ ಒಬ್ಬ ಮನುಷ್ಯ ಅಂತ ನಾ ಅನ್ಕೊಂಡಿರ್ಬೋದು ನಾವು, ಆದ್ರೆ ನಮ್ಮ ಬದುಕಲ್ಲಿ ಸರ್ ಅವರು ಒಂಥರ ನನ್ನ ಪಾಲಿನ ದೇವರು ಸರ್. ಆಮೇಲೆ ಆಮೇಲೆ ಗೊತ್ತಾಯ್ತು ಬಸವ ಮಾರ್ಗ ಬಂದಮೇಲೆ ನನ್ನ ನಾನು ಅದನ್ನು ಕುಡಿತಿರ್ಲಿಲ್ಲ. ನಂದು ಒಂದೊಂದು ಖುಷಿನೇ ಆಗಲಿ ದುಃಖನೇ ಆಗಲಿ ನನ್ನ ಲೈಫ್ನ ಒಂದೊಂದು ಡ್ರಾಪ್ ಡ್ರಾಪ್ ರೀತಿ ಅದನ್ನ ನಾನು ಕುಡಿತಾ ಇತ್ತು. ನಮ್ಮ ಫ್ಯಾಮಿಲಿ ದಿನನಿತ್ಯ ಏನು ನೆನ್ಕೋತೀವಿ ಏನೋ ಗೊತ್ತಿಲ್ಲ, ನಮ್ಮ ಮನೆ ದೇವ್ರನ್ನ ಹೇಗೆ ನೆನ್ಕೋತೀವಿ, ಪ್ರತಿದಿನ ಅವ್ರ ಬಗ್ಗೆ ಮಾತಾಡ್ತೀವಿ, ನೆನ್ಕೋತೀವಿ ಸರ್. ಅದು ಈಗಂದರೆ ನನ್ನ ಲೈಫ್ ಒಂದು ಫ್ಯೂಚರ್ ಅನ್ನೋದ್ರ ಮೇಲೆ ಹೋಗ್ತಾ ಇದ್ದೀನಿ. ಅವಾಗ ಹಂಗಿರಲಿಲ್ಲ, ನಾನು ಕುಡಿಯೋಕ್ಕೆ ಕಾಸು ಬೇಕು ನನಗೆ, ಆ ಥರ ಹೋಗ್ತಿದ್ದೆ ಅಷ್ಟೆ. ಪ್ರತಿ ಸಲನೂ ಫ್ರೀ ಕ್ಯಾಂಪ್ ಇದ್ದಾಗ ಬಡವ್ರು ನಮ್ಮ ಕಡೆ ನಮ್ಮ ರಿಲೇಟಿವ್ ಆಗ್ಬೋದು, ಫ್ರೆಂಡ್ಸ್ ಆಗ್ಬೋದು, ಅವ್ರನ್ನೆಲ್ಲ ನಾನೇ ಪ್ರೋತ್ಸಾಹಿಸಿ ಅಲ್ಲಿ ಸೇರಿಸ್ತೀನಿ ಸರ್. ಅದು ಹೇಗೆ ಅಂದರೆ ಒಂದು ಏನೋ ಯಾವ ಥರ ಅಂತ ಹೇಳೋಕ್ಕೆ ಒಂದು ಅಸಾಧ್ಯ ಆಗ್ಬಿಡುತ್ತೆ ನನ್ನ ಲೈಫಲ್ಲಿ. ಅದು ಒಂದು ಏನಂದ್ರೆ ಅದು ಒಂದು ನ್ಯಾಚುರಲಾಗಿ ಎಲ್ಲ ತಗೋತಾರಲ್ಲ ಅವಾಗ ಇವಾಗ ಅಂತ ತೊಗೊಂಡಿದ್ದು. ಅದೇನಾಯಿತು ಅಂದರೆ ಅದು ನಾನೇ ಅದನ್ನು ಬೇಡ ಅಂದರು ಅದು ನನ್ನ ಬಿಡದಿರೋ ಮಟ್ಟಕ್ಕಾಗೋಯ್ತು.
ಕುಡ್ತಾ ಸ್ಟಾರ್ಟ್ ಮಾಡ್ಬಿಟ್ಟು.
ಒಂದು ಜಸ್ಟ್ ಒಂದು ಒಂದು ಖುಷಿ, ಒಂದು ಎಂಟರ್ಟೈನ್ಮೆಂಟ್ ಅವ್ರು ಕೊಡಿಸ್ತಿತ್ತು ಫಸ್ಟ್ ಅದು ಸ್ವಲ್ಪ ಸ್ವಲ್ಪ ದಿನ. ಅದು ಹೇಗೆ ಆವರಿಸ್ತು ಅಂದರೆ ಅದು ನನ್ನ ನನಗೆ ಗೊತ್ತೇ ಆಗಲಿಲ್ಲ. ಅದು ನನಗೆ ಅದೆಲ್ಲ ಪ್ರಪಂಚನೇ, ಕೆಲಸ, ಮನೆ, ಮಠ, ಒಂದು ಒಂದು ಏನ್ತ್ರ ಮೇಲೂ ಪ್ರಜ್ಞೆ ಇಲ್ದಿರ ಹೀನಮಾನವಾಗಿ ತಂದುಬಿಡ್ತದು. ಯಾರೇನೇ ಅಂದರು, ಯಾವ ಕೆಲಸ ಏನು ಮನೆ ಅದ್ರ ಕಡೆ ಟೆನ್ಷನ್ನೇ ಇಲ್ಲ, ಅದೊಂದಿದ್ರೆ ಸಾಕು, ಅದೇ ನನ್ನ ಜೀವನ. ಅಲ್ಲಿಂದ ಅಷ್ಟು ಬಂದಿದ್ದು. ಅದನ್ನು ಬಿಡಬೇಕು ಅಂದರು ಅದು ದಾರಿನೇ ಸಿಗ್ತಿರ್ಲಿಲ್ಲ. ಯಾರೇನು ಹೇಳಿದ್ರು, ಯಾವುದೇ ಮೆಡಿಷನ್ ಆಗಲಿ ಏನೇ ಆಗಲಿ ಪ್ರಯೋಜನ ಆಗ್ತಿರ್ಲಿಲ್ಲ. ಉದಾಹರಣೆಗೆ ನನ್ನ ಫಸ್ಟು ಮಿಸಿನ್ ಹಾಸ್ಪಿಟ್ಲಿಗೆ ಸೇರಿಸಿದ್ರು, ಅಲ್ಲೂ ಆಗಲಿಲ್ಲ. ಬೇಡ ಅಂದ್ಬಿಟ್ಟು ದೇವರು ಅಂದ್ಬಿಟ್ಟು ಧರ್ಮಸ್ಥಳ ಇನ್ವೈಟ್ ಮಾಡಿದ್ರು, ಅಲ್ಲೂ ಆಗಲಿಲ್ಲ. ಕೊನೆಗೆ ಇಲ್ಲಿ ಯಾರೋ ಹೇಳಿದ್ರು ಅಂದ್ಬಿಟ್ಟು ಬಸವಮಾರ್ಗಕ್ಕೆ ಸೇರಿಸಿದ್ದು. ಅಲ್ಲಿ ಬಿಡೋಕ್ಕೆ ಕಾರಣ ಅಂದರೆ ಅದು ನಿಜವಾಗ್ಲೂ ನಮಗೆ ಅದು ಬಿಡಿಸಿದ್ದು ಅನ್ನೋದಕ್ಕಿಂತ ದೇವರು ಒಂದು ಆಶೀರ್ವಾದದ್ರ ಮುಖಾಂತರನೇ ನನಗೆ ಅಲ್ಲಿ ಸಿಕ್ಕಿದೆ ಅನಿಸುತ್ತೆ. ಯಾಕೆಂದರೆ ಅಲ್ಲಿ ಪ್ರತಿಯೊಂದು ಒಂದೊಂದು ಕ್ಲಾಸಸ್ ಇರ್ಬೋದು, ಅಲ್ಲಿ ಪ್ರವಚನಗಳು, ಯೋಗ, ಒಂದೇ ಅದು ದೇಹಕ್ಕೆ ಮಾತ್ರ ಒಂದು ಮೆಡಿಷನ್ ಕೊಟ್ಟು ಕ್ಯೂರ್ ಮಾಡ್ತಾರೆ ಅನ್ನೋದು ಸುಳ್ಳು ಅಂತ ಅನಿಸ್ಬಿಡ್ತು. ಯಾವ ರೀತಿ ಅಂದ್ರೆ ಅಲ್ಲಿ ದೇಹ ಗುಣ ಆಗೋದ್ಕಿಂತ ಹೆಚ್ಚಾಗೆ ನಮ್ಮ ಮನಸ್ಸಿಂದ ಹೇಗೆ ಅದನ್ನ ಹೊರ ತೆಗೆಯೋದು ಅನ್ನೋದನ್ನ ಒಂದು ತೋರಿಸ್ಕೊಡ್ತು ಅಲ್ಲಿ ಒಂದು ಕ್ಲಾಸ್ ಮುಖಾಂತರ. ಕ್ಲಾಸ್ ಅಂದರೆ ಯಾವ ಥರ ಅಂದರೆ ಸರ್, ಅಲ್ಲಿ ಹೇಳೋದು ನಿಜವಾಗ್ಲೂ ಅದು ತುಂಬ ಗ್ರೇಟು. ಅದನ್ನು ನಮ್ಮನ್ನು ಯಾವ ಥರ ಅದು ರೂಢಿಸ್ಕೊಳ್ಳುತ್ತೆ ಅನ್ನೋದನ್ನ ಅಲ್ಲಿ ಎಕ್ಸಾಂಪಲ್ ಕೊಟ್ಟು ನಮ್ಮನ್ನ ಆಚೆ ತರಿಸ್ತಾರೆ ಎಲ್ಲದಕ್ಕಿಂತ ಹೆಚ್ಚಾಗಿ. ಈಗ ಹಾಸ್ಪಿಟಲ್ ಅಂದರೆ ಅದನ್ನು ಏನಂದರೆ ಮೆಡಿಷನ್ ಕೊಡ್ಬೋದು ಅಷ್ಟೇ, ಆದರೆ ನಾವು ಹೇಗೆ ಆಚೆ ಬರೋದು ಅನ್ನೋದನ್ನ ಅಲ್ಲಿ ಈ ಬಸವ ಮಾರ್ಗ ಅನ್ನೋ ಮುಖಾಂತರ ನಮ್ಮನ್ನ ಅಲ್ಲಿ ಆಚೆ ತಂದರು ಸರ್.
ಈಗ ಸಹಜವಾಗಿ ಕುಡಿಯೋಂಥ ಸಂದರ್ಭದಲ್ಲಿ ಮನೆ ಮಠ ಏನು ಬೇಡ, ಟೈಮಿಂಗ್ಸ್ ಇರಲ್ಲ, ಡಿಸಿಪ್ಲಿನ್ ಇರಲ್ಲ.
ಹೌದೌದು ಸರ್, ಅದೇ ನಮಗೆಲ್ಲ ಅದೊಂದಿದ್ರೆ ಸಾಕು.
ಹಾಂ.
ಅದನ್ನು ನಮ್ಮನ್ನ ಯಾವ ಥರ ಇನ್ವಾಲ್ವ್ ಮಾಡ್ಕೋತು ಅಂದರೆ ಖುಷಿನೇ ದುಃಖ ಪ್ರತಿಯೊಂದಕ್ಕೂ ಅದು ಕುಡಿದ್ರೇನೆ ನನಗೆ ನನ್ನನ್ನು ಅದು ಯಾವ ಥರ ತಗೋತು ಅಂದರೆ ಕುಡಿದ್ರೆ ನನಗೆಲ್ಲ ಸರಿ ಹೋಯ್ತು.
ಹ್ಮ್. ಹ್ಮ್. ಎಷ್ಟು ವರ್ಷದಿಂದ ಕುಡಿತಾರೆ ಸರ್ ನೀವು?
ಈಗ ಒಂದು ಒಂದು ಹತ್ತು ವರ್ಷ ಸರ್.
ಈಗ ಎಷ್ಟು ವರ್ಷ ಆಗೈತೆ ಕುಡ್ತಾ ಬಿಟ್ಟು?
ಮೂರುವರೆ ಮೂರುವರೆ ಇಲ್ಲ ಸರ್.
ಮೂರು ವರ್ಷ ಆಯ್ತು, ಒಂಚೂರು ಕುಡ್ದಿಲ್ಲ ಇದು? ಹ್ಮ್. ಈಗ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ?
ಇಲ್ಲ, ಹೋಗ್ತೀನಿ ಪ್ರತಿ ವೀಕ್ ನಮ್ಮ ವರ್ಕರ್ ಜೊತೆ ಹೋಗ್ತೀನಿ, ಇನ್ವೈಟ್ ಮಾಡಲೇಬೇಕು ಬಾರಿಗೆ, ಹೋಗ್ತೀನಿ, ಕೂತ್ ಬರ್ತೀನಿ ಅಷ್ಟೇ.
ಹಾಂ. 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 ಆದರೆ ನೀವು ಕುಡಿ. ಹಾಂ.
ಯಾಕೆಂದರೆ ಅದು ಅನುಭವ ಏನು ಅಂತ ಎಲ್ಲ ನನ್ನ ಜೀವನನೇ ನುಂಗಿ ನೀರು ಕುಡಿದ್ಬಿಟ್ಟು, ನಾನು ಕುಡ್ದಿರ್ಲಿಲ್ಲ, ಅದು ನನ್ನನ್ನೇ ಕುಡಿದು ಬಿಟ್ಟಿತ್ತು.
ಹ್ಮ್. ಹಾಂ.
ನನ್ನ ದೃಷ್ಟಿಲಿ ಇದ್ದಿದ್ದು ನಾನು ಡ್ರಿಂಕ್ ಮಾಡ್ತಾ ಇದ್ದೀನಿ ಅಂತ ಅಷ್ಟೇ.
ಹಾಂ.
ಆಮೇಲೆ ಆಮೇಲೆ ಗೊತ್ತಾಯಿತು ಬಸವ ಮಾರ್ಗ ಬಂದಮೇಲೆ ನನ್ನನ್ನು ನಾನು ಅದನ್ನು ಕುಡಿತಿರ್ಲಿಲ್ಲ.
ಹಾಂ.
ನಂದು ಒಂದೊಂದು ಖುಷಿನೇ ಆಗಲಿ ದುಃಖನೇ ಆಗಲಿ ನನ್ನ ಲೈಫ್ನ ಒಂದೊಂದು ಡ್ರಾಪ್ ಡ್ರಾಪ್ ರೀತಿ ಅದು ನಾನು ಕುಡಿತಾಯಿತ್ತು ಅಂತ ಇವಾಗ ಗೊತ್ತಾಯಿತು.
ಅದೇ ನಿಮ್ಮನ್ನು ಕುಡಿತಾ ಇತ್ತು. ಹಾಂ.
ಅವಾಗ ನಾನು ಕುಡಿತಾ ಇದ್ದೀನಿ ಅಂದ್ಕೊಂಡು ಕುಡಿತಿದ್ದೆ ಅಷ್ಟೇ, ಒಂದು ಪೆಗ್ಗು ಒಂದು ನೈಂಟಿ ಒಂದು ಕ್ವಾರ್ಟ್ರ್ ಅಂದ್ಕೊಂಡು.
ಹಾಂ. ಹಾಂ.
ಆದರೆ ನಾನು ಕಳೆದಿರೋ ಲೈಫು ಇವತ್ತು ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ ಸರ್.
ಹಾಂ. ಈಗ ಹೆಂಗಿದೆ ಸರ್ ದಿನಚರಿ, ಹೆಂಗಿದೆ ನಿಮ್ದು?
ತುಂಬ ಚೆನ್ನಾಗಿದ್ದೀನಿ ಸರ್. ಇಲ್ಲಿ ವರ್ಕ್ ವರ್ಕೇ ನೋಡ್ತಾ ಇದ್ದೀರಾ ನೀವೇ, ಸ್ವಂತ ವರ್ಕ್ ಮಾಡ್ತಾಯಿದ್ದೀನಿ.
ಹ್ಮ್. ಹ್ಮ್.
ಅವಾಗ ಏನಂದರೆ ಯಾರು ಕರೀತಾರೆ ಅವ್ರ ಹತ್ರ ಕುಡಿಯೋಕ್ಕೆ, ಯಾರು ಕಾಸು ಕೊಟ್ಟರೆ ಅದು.
ಹ್ಮ್. ಹ್ಮ್. ಹ್ಮ್.
ಈಗಂದರೆ ನನ್ನ ಲೈಫ್ ಒಂದು ಫ್ಯೂಚರ್ ಅನ್ನೋದು ಮೇಲೆ ಹೋಗ್ತಾ ಇದ್ದೀನಿ.
ಹ್ಮ್.
ಅವಾಗ ಹಂಗಿರಲಿಲ್ಲ, ನಾನು ಕುಡಿಯೋಕ್ಕೆ ಕಾಸು ಬೇಕು ನನಗೆ, ಆ ಥರ ಹೋಗ್ತಿದ್ದೆ ಅಷ್ಟೇ.
ಹ್ಮ್. ಹ್ಮ್. ಅವಾಗ ಕೆಲಸ ಕಾರ್ಯಗಳು ಹೋಗಕ್ಕೂ ಮನ್ಸಾಯ್ತು.
ಇಲ್ಲ ಸರ್, ಹೋಗೋಕ್ಕಾಗ್ತಿರ್ಲಿಲ್ಲ. ಯಾರು ಎಣ್ಣೆ ಕುಡಿಸ್ತಾರೆ ಆ ಥರದವ್ರನ್ನೇ ಹುಡುಕ್ತಿದ್ದು.
ಹಾಂ.
ಇವಾಗ ಅಂದರೆ ಓನರ್ ಆಗಲಿ ಇಂಜಿನಿಯರ್ ಆಗಲಿ ಒಳ್ಳೊಳ್ಳೆ ಕೆಲಸಗಳು ಇಂಟಿ ಯಾವುದೇ ಥರ ಮೇಲೆ ಬರೋಂಥ ಕೆಲಸಗಳನ್ನ ಹುಡುಕ್ತೀನಿ. ಅವಾಗ ಹಂಗಿರಲಿಲ್ಲ ಸರ್. ಯಾರು ಎಣ್ಣೆ ಹೊಡಿಸ್ತಾರೆ ನನಗೆ, ಯಾರು ಎಣ್ಣೆ ಕುಡಿಸ್ತಾರೆ, ಯಾರು ನನ್ನ ಜೊತೆ ಕುಡಿತಾರೆ, ನನಗೆ ಸಪೋರ್ಟ್ ಮಾಡ್ತಾರೆ ಕುಡಿಯೋದಕ್ಕೆ, ಅಂಥವ್ರ ಜೊತೆ ಸೇರೋಕೆ ಇಷ್ಟಪಡ್ತಿದ್ದೆ.
ಅಂಥವ್ರು ಜಾಸ್ತಿ ಫ್ರೆಂಡ್ಸ್ ಇರೋದು.
ಹೌದು ಸರ್, ಅಂಥವ್ರನ್ನೇ ನಾನೇ ಹುಡುಕ್ತಿದ್ದೆ ಸರ್.
ಹ್ಮ್.
ಅವ್ರ ಮೇಲೆ ತಪ್ಪು ಹೇಳೋದಲ್ಲ, ನಾನೇ ಅವ್ರನ್ನ ಹುಡುಕ್ತಾ ಇದ್ದೆ, ಅಂಥವರೇ ಬೇಕು ಅಂತ.
ಹಾಂ. ಹ್ಮ್.
ಇವಾಗೆಲ್ಲ ನಮ್ಮ ವರ್ಕರ್ಸು ಒಳ್ಳೆ ತುಂಬ ಚೆನ್ನಾಗಿ ಜೊತೆಲ್ಲ ಅಲ್ಲಿ ಯಾವುದೇ ಥರದಾಗಲಿ ಕೆಲಸಗಳು ಕಾರ್ಯಗಳು.
ಬಸವಣ್ಣವ್ರ ಬಗ್ಗೆ ಏನು ಹೇಳ್ತೀರಾ?
ಸರ್ ಅವ್ರ ಬಗ್ಗೆ ಹೇಳೋಕ್ಕೆ ತೀರೋದೇ ಇಲ್ಲ ಸರ್.
ಹಾಂ.
ಮಾತ್ರ ಅಣ್ಣ ಅಂತ ಹೇಳೋದಕ್ಕಿಂತ ಒಬ್ಬರು ಒಂದು ದೇವಸ್ಥಾನ ದೇವ್ರ ಸ್ಥಾನದಲ್ಲಿ ಇಟ್ಟು ಅವ್ರನ್ನ ನಾವು ನೋಡ್ಬೇಕು ಅನ್ಸುತ್ತೆ ಅವ್ರನ್ನ.
ಹಾಂ. ಹ್ಮ್.
ಅಣ್ಣ ಅನ್ನೋದಕ್ಕಿಂತ ಬಸವಣ್ಣವ್ರು ಅಂತ ಒಬ್ಬ ಮನುಷ್ಯ ಅಂತ ನಾ ಅನ್ಕೊಂಡು ಬೋದು ನಾವು, ಆದರೆ ನಮ್ಮ ಬದುಕಲ್ಲಿ ಸರ್ ಅವರು ಒಂಥರ ನನ್ನ ಪಾಲಿನ ದೇವರು ಸರ್.
ಹ್ಮ್.
ಏಕೆಂದರೆ ಎಲ್ಲ ಥರನೂ ಸರ್, ಪ್ರತಿದಿನ ಅಲ್ಲಿ ಊಟ ವಸತಿ ಪ್ರತಿದಿನ ನಾನು ಯಾವುದು ಹಾಸ್ಪಿಟ್ಲಲ್ಲಿ ಡಾಕ್ಟರ್ಸ್ ಯಾವ ಥರ ವಿಚಾರಿಸ್ತಾರೆ, ಪ್ರತಿದಿನ ಬಂದು ಆ ಭಗವಂತ ನಮ್ಮನ್ನ ಬಸವಣ್ಣವ್ರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸ್ತಿದ್ರು ಸರ್.
ಹ್ಮ್. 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 ಬಸವ ಮಾರ್ಗ ಅಂತ ಸಂಸ್ಥೆ ಸಮಾಜಕ್ಕೆ ಎಷ್ಟು ಇಂಪಾರ್ಟೆಂಟ್ ಆಯ್ತು ನಿಮ್ಗೆ?
ಸರ್ ನಾ ನಮಗಂತೂ ತುಂಬ ತುಂಬ ಇಂಪಾರ್ಟೆಂಟ್ ಸರ್. ನಮ್ಮ ಫ್ಯಾಮಿಲಿ ದಿನನಿತ್ಯ ಏನು ನೆನ್ಕೋತೀವಿ ಏನೋ ಗೊತ್ತಿಲ್ಲ, ನಮ್ಮ ಮನೆ ದೇವ್ರನ್ನ ಹೇಗೆ ನೆನ್ಕೋತೀವಿ, ಪ್ರತಿದಿನ ಅವ್ರ ಬಗ್ಗೆ ಮಾತಾಡ್ತೀವಿ, ನೆನ್ಕೋತೀವಿ ಸರ್.
ಹ್ಮ್. ಹ್ಮ್. ಹ್ಮ್.
ಏಕೆಂದರೆ ಒಂದು ತುಂಬ ಹೆಲ್ಪ್ ಮಾಡಿದ್ದಾರೆ ಸರ್ ನಮಗೆ. ಅವಾಗ ತುಂಬ ಬಡಸ್ತನ, ಊಟಕ್ಕೆ ಕಾಸಿಲ್ಲ ಅಂಥದ್ರಲ್ಲಿ ನಮ್ಮನ್ನ ಬಡವರು ಶ್ರೀಮಂತರು ಅಂತ ಭೇದ ಭಾವ ಇದುವರೆಗೂ ಇವತ್ತು ಮಾಡಿಲ್ಲ ಸರ್.
ಹ್ಮ್ ಹ್ಮ್
ಪ್ರತಿ ನಾನು ಫ್ರೀಯಾಗಿದ್ದಾಗೆಲ್ಲ ಹೋಗ್ತಾ ಇರ್ತೀನಿ, ಅವ್ರು ಮಾತಾಡಿಸ್ತೀನಿ.
ಹ್ಮ್
ತುಂಬ ಅಣ್ಣ ತಮ್ಮದಿರ್ತಾರೆ, ನೋಡ್ತಾರೆ, ಮಾತಾಡಿಸ್ತಾರೆ.
ಹ್ಮ್
ಆಮೇಲೆ ಅಲ್ಲಿದ್ದು ಅನ್ನೋದಕ್ಕಿಂತ ಹೊರಗಡೆ ಬಂದು ಈಗಲೂ ಹೇಗಿದೆಯಾ, ಎಂತಿದೆಯಾ, ಎಲ್ಲಿದೆಯಾ, ಹೇಗಿದೆಯಾ ಅಂತೆಲ್ಲನೂ ಕೇಳಿ ವಿಚಾರಿಸ್ತಾರೆ ಸರ್.
ಹ್ಮ್.